ಇವತ್ತು ನಮ್ಮ ಲೋಕಸಭೆ ಚುನಾವಣೆ ಅಂದ್ರೆ ಇದು ಒಂದು ಚುನಾವಣೆ ಅಂತ ಅನ್ಕೋಬೇಡಿ. ಈ ಚುನಾವಣೆ ಈ ದೇಶದ ಭದ್ರತೆಯನ್ನ, ನಿಮ್ಮೆಲ್ಲರ ರಕ್ಷಣೆಯನ್ನ, ನಿಮ್ಮ ಮಕ್ಕಳ ಭವಿಷ್ಯವನ್ನ, ಮಹಿಳೆಯರ ಸಬಲೀಕರಣವನ್ನ ಮಾಡುವಂತಹ ಪರ್ಮನೆಂಟ್ ಮೋದಿ ಗ್ಯಾರಂಟಿಯ ಚುನಾವಣೆ. ಈ ಗ್ಯಾರಂಟಿ ಇವತ್ತು ಒಂದು ತಿಂಗಳಿಗೋ ಒಂದು ವರ್ಷಕ್ಕಲ್ಲ, ಮೋದಿಯವರ ಗ್ಯಾರಂಟಿ ನಿಮಗೆ ಬದುಕನ್ನ ಶಾಶ್ವತವಾಗಿ ಕಟ್ಕೊಡುವಂತ ಗ್ಯಾರಂಟಿ. ಇವತ್ತು ನಮ್ಮ ಲೋಕಸಭೆ ಚುನಾವಣೆ ಅಂದ್ರೆ ಇದು ಒಂದು ಚುನಾವಣೆ ಅಂತ ಅನ್ಕೋಬೇಡಿ. ಈ ಚುನಾವಣೆ ಈ ದೇಶದ ಭದ್ರತೆಯನ್ನ, ನಿಮ್ಮೆಲ್ಲರ ರಕ್ಷಣೆಯನ್ನ, ನಿಮ್ಮ ಮಕ್ಕಳ ಭವಿಷ್ಯವನ್ನ, ಮಹಿಳೆಯರ ಸಬಲೀಕರಣವನ್ನ ಮಾಡುವಂತಹ ಪರ್ಮನೆಂಟ್ ಮೋದಿ ಗ್ಯಾರಂಟಿಯ ಚುನಾವಣೆ. ಈ ಗ್ಯಾರಂಟಿ ಇವತ್ತು ಒಂದು ತಿಂಗಳಿಗೋ ಒಂದು ವರ್ಷಕ್ಕಲ್ಲ, ಮೋದಿಯವರ ಗ್ಯಾರಂಟಿ ನಿಮಗೆ ಬದುಕನ್ನ ಶಾಶ್ವತವಾಗಿ ಕಟ್ಕೊಡುವಂತ ಗ್ಯಾರಂಟಿ.